ಗಣೇಶ ಚತುರ್ಥಿಗೆ ಇನ್ನೇನು ಕೇವಲ ಒಂದೇ ದಿನ ಬಾಕಿ ಇದ್ದು, ಮೋದಕ ಪ್ರಿಯನು ಬರಮಾಡಿಕೊಳ್ಳಲು ಸಕಲ ಸಿದ್ಧತೆ ನಡೆದಿದೆ. ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮಣ್ಣಿನ ಗಣಪತಿಯ ಮೂರ್ತಿಯ ತಯಾರಿ ಜೋರಾಗಿದ್ದು, ವಿವಿಧ ಮೂರ್ತಿ ತಯಾರಕರು ಗಣಪನ ಬೇರೆ ಬೇರೆ ವೇಷದಲ್ಲಿ ಮೂರ್ತಿಯನ್ನು ತಯಾರಿಸಿದ್ದು, ತಾಲೂಕಿನ ಕರ್ಕಿಯ ಭಂಡಾರ್ಕೇರಿಯಲ್ಲಿ ಗಣಪತಿ ಮೂರ್ತಿಯ ತಯಾರಿಕೆ ಭರದಿಂದ ಸಾಗಿದೆ. ಕರ್ಕಿಯ ಭಂಡಾರ್ಕೇರಿಯಲ್ಲಿ 4 ಮನೆಗಳಲ್ಲಿ ಜೇಡಿ ಮಣ್ಣಿನಿಂದ ಸುಮಾರು 250ಕ್ಕೂ ಅಧಿಕ ಗಣಪನ ಮೂರ್ತಿಗಳನ್ನು ತಯಾರಿಸುತ್ತಿದ್ದು, ಇವರ ಮನೆಯಲ್ಲಿ ತಯಾರಾದ ಗಣಪತಿ ಮೂರ್ತಿಗಳಿಗೆ ತಾಲೂಕಿನಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ನಗರ ಹಾಗೂ ಗ್ರಾಮೀಣ ಭಾಗದ ಜನರು ಇಲ್ಲಿಯ ಗಣಪತಿಗಳೆಂದರೆ ಬಲು ಇಷ್ಟ. ಮೂರ್ತಿಕಾರರಾದ ರಮೇಶ್ ಭಂಡಾರಿ ಮಾತನಾಡಿ, ನಮ್ಮ ಈ ಮೂರ್ತಿಯ ಕಲೆಯು ವಂಶ ಪರಂಪರೆಯಾಗಿ ಬಂದಿದೆ. ನಮ್ಮ ಮನೆಯಲ್ಲಿ 87 ಮೂರ್ತಿಯನ್ನು ಶುದ್ಧ ಜೇಡಿ ಮಣ್ಣಿನಿಂದ ತಯಾರಿಸುತ್ತಿದ್ದೇವೆ. 3ರಿಂದ 4 ತಿಂಗಳಿನಿಂದ ಮೂರ್ತಿಯನ್ನು ತಯಾರಿಸಲು ಪ್ರಾರಂಭ ಮಾಡುತ್ತೇವೆ. ಜೇಡಿ ಮಣ್ಣನ್ನು ತಂದು ನಾವು ಮನೆಯಲ್ಲಿರುವ ಅಣ್ಣ ತಮ್ಮಂದಿರ ಜೊತೆ ಸೇರಿ ಮೂರ್ತಿಗಳನ್ನು ತಯಾರಿಸುತ್ತಿದ್ದು, ಮೂರ್ತಿಗೆ ಬಣ್ಣ ಬಳಿಯಲು ಊರಿನ ಮಕ್ಕಳು ತಮ್ಮ ಬಿಡುವಿನ ಸಮಯದಲ್ಲಿ ಬಂದು ಮಾಡುತ್ತಾರೆ ಎಂದರು. ಗಣಪತಿಯನ್ನು ಇಲಿಯ ಮೇಲೆ, ಆಕಳಿನ ಮೇಲೆ, ಸಿಂಹಾಸನದ ಮೇಲೆ, ಕಮಲದ ಮೇಲೆ ಕುಳಿತ ಗಣಪ, ಅಯ್ಯಪ್ಪ ಸ್ವಾಮಿಯ ರೂಪದಲ್ಲಿ ಕುಳಿತ ಗಣಪ, ಗರುಡ ಗಣಪ, ಶಿವ ಪಾರ್ವತಿಯ ಜೊತೆ ಕುಳಿತ ಗಣಪ, ಹೀಗೆ ವಿವಿಧ ರೂಪಗಳಲ್ಲಿ ಗಣಪನ ಮೂರ್ತಿಯನ್ನು ತಯಾರಿಸಿದ್ದು, ಮೂರ್ತಿಯನ್ನು ನೋಡಲು ಸಾರ್ವಜನಿಕರ ತಂಡವೇ ಹರಿದು ಬರುತ್ತಿದೆ.
ಭಕ್ತರು ಗಣಪನನ್ನು ಪೂಜಿಸಲು ಮೂರ್ತಿಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದು, ಇಲ್ಲಿಯ ಮೂರ್ತಿಯು ಪಿಒಪಿಗಳನ್ನು ಬಳಸದೆ ಕೇವಲ ಜೇಡಿ ಮಣ್ಣಿನಿಂದ ತಯಾರಿಸುತ್ತಿದ್ದು, ಅಪಾಯವಲ್ಲದ ಬಣ್ಣಗಳನ್ನು ಬಳಿಯುತ್ತಿದ್ದು, ಪರಿಸರ ಸ್ನೇಹಿಯಾಗಿರುವುದು ವಿಶೇಷ. ಒಟ್ನಲ್ಲಿ ವಿಘ್ನ ವಿನಾಯಕನನ್ನು ಬರಮಾಡಿಕೊಳ್ಳಲು ತಾಲೂಕಿನ ಜನರು ತುದಿಗಾಲಲ್ಲಿ ನಿಂತಿದ್ದು, ಇತ್ತ ಮಾರುಕಟ್ಟೆಯಲ್ಲಿ ಜನರು ಹಬ್ಬದ ಸಾಮಗ್ರಿ ಖರೀದಿಸಲು ಬ್ಯುಸಿಯಾಗಿದ್ದಾರೆ. Nudisiri news desk, Honnavar.